ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು, ನಂಗೊಬ್ರು ಕಮೆಂಟ್ ಮಾಡಿದರು, ಅಳತೆ ಬ್ಲೌಸಲ್ಲಿ ಅಳತೆ ಮಾಡೋದನ್ನು ಮಾಡಿ ಕಟ್ ಮಾಡೋದನ್ನು ಹೇಳಿ ಅಂತ. ಅದಕ್ಕೂ ಮುಂಚೆ ಒಂದು ಚಿಕ್ಕದಾದ, ಅಂದರೆ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಕಲಿಬೋದು ನೀವು, ಯಾವುದೇ ಥರ ನನಗೆ ಮ್ಯಾಥ್ಸನ್ನ ತುಂಬ ವೀಕು, ಅದರಲ್ಲೆಲ್ಲ ನನಗೆ ಇದು ಟೈಲರಿಂಗಲ್ಲಿ ಇದೆಲ್ಲ ಗೊತ್ತಾಗೋದಿಲ್ಲ, ಅಳತೆಗಳೆಲ್ಲ ಈ ರೀತಿ ಎಲ್ಲ ಇರೋರು, ಆದರೂ ನಂಗೆ ಬಟ್ಟೆ ಹೊಲಿಬೇಕು ಅನ್ನೋ ಆಸೆ ಅಂತ ಹೇಳ್ತಾ ಇರೋರಿಗೆ ಒಂದು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ವರ್ಷಗಳ ಹಿಂದೆ ನಾನೊಬ್ಬರಿಗೆ, ಅವರು ಬೇರೆ ಕಡೆಯಿಂದ ನಮ್ಮ ಊರಿಗೆ ಬಂದಿದ್ದರು, ಟೈಲರಿಂಗ್ ಕಲಿಬೇಕು, ಆದರೆ ನನಗೆ ಇಂಚು ಉದ್ದ ಅದೆಲ್ಲ ನಂಗೆ ತಗೊಳ್ಳೋದು ಗೊತ್ತಾಗಲ್ಲ, ತುಂಬ ಕಷ್ಟ ಆಗುತ್ತೆ, ಅಳತೆ ಬ್ಲೌಸಲ್ಲಿ ನಂಗೆ ಅಳತೆ ಹೇಳ್ಕೊಡು ಅಂತ ಒಬ್ಬರು ಕಲ್ತಿದ್ರು. ಅವರಿಗೆ ನಾನು ಅಳತೆ ಬ್ಲೌಸಲ್ಲೇ ಅಳತೆ ಮಾಡಿ ಹೇಗೆ ಕಟ್ ಮಾಡೋದು ಮತ್ತು ಅಳತೆ ಬ್ಲೌಸಲ್ಲೇ ಹೇಗೆ ಹೊಲಿಯೋದು ಅಂತ ಹೇಳ್ಬಿಟ್ಟು ಅವರಿಗೆ ಹೇಳ್ಕೊಟ್ಟಿದ್ದೆ. ಅವರು ತುಂಬ ಚೆನ್ನಾಗಿ ಕಲ್ತ್ಬಿಟ್ಟು ಒಂದು ಟೈಲರ್ ಆಗಿದ್ದಾರೆ, ಅದೇ ರೀತಿಯೇ ಹೊಲಿತಾರೆ. ಈಗ ನನ್ನ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನಂಗೆ ಮೊನ್ನೆ ಕಾಲ್ ಮಾಡಿದರು, ನಂಬರೆಲ್ಲ ಕಲೆಕ್ಟ್ ಮಾಡಿ ನನ್ನ ವೀಡಿಯೋಸಲ್ಲಿ ಏನಂದರೆ, ರೇವತಿ ನೀನು ಅವಾಗ ಹೇಳ್ಕೊಟ್ಟಿರೋ ಮೆಥಡ್ ಈಗಲೂ ನಾನು ಫಾಲೋ ಮಾಡಿ ಕಟ್ಟಿಂಗ್ ಮಾಡ್ತೀನಿ, ಸ್ಟಿಚಿಂಗ್ ಮಾಡ್ತೀನಿ, ಮತ್ತು ನಿನ್ನ ವೀಡಿಯೋಸಲ್ಲಿ ಅದೇ ರೀತಿಯೇ ಅಳತೆ ಬ್ಲೌಸ್ ಇಟ್ಬಿಟ್ಟು ಕಟ್ಟಿಂಗ್ ಮಾಡೋದನ್ನು ಹಾಕು, ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಅವ್ರು ತುಂಬ ದೂರದಲ್ಲಿದ್ದಾರೆ, ಬರೋದಕ್ಕಾಗಲ್ಲ, ಹಾಗಾಗಿ ನಾನು ವೀಡಿಯೋ ಆದರೂ ನೋಡ್ತೀನಿ, ನನಗೆ ಅಳತೆ ಬ್ಲೌಸಲ್ಲಿ ಕಟ್ಟಿಂಗ್ ಮಾಡೋದನ್ನು ಹೇಳ್ಕೊಡು ತುಂಬ ಈಸಿಯಾಗಿ. ಅಳತೆ ಬ್ಲೌಸಲ್ಲಿನೇ ಫುಲ್ ಇಡೀ ಬ್ಲೌಸನ್ನು ಯಾವುದೇ ಥರ ಟೇಪ್ ಇಲ್ದೇ ಬರೀ ಅಳತೆ ಬ್ಲೌಸಲ್ಲೇ ನಾವು ಹೊಲಿಯೋವಂಥದ್ದು. ಆ ರೀತಿ ಇದ್ದಾಗ ಅವರು ಓದದೇ ಇಲ್ಲದ್ರೂ ಸಹಿತನು ಆರಾಮಾಗಿ ನಾವು ಕಟ್ಟಿಂಗ್ ಮಾಡ್ಬೋದು, ಸ್ಟಿಚಿಂಗ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ಒಂದು ಕಮೆಂಟ್ ಬಂದಿತ್ತು, ಅದಕ್ಕೂ ಇದು ಅಂದರೆ ಅಳತೆ ಬ್ಲೌಸಲ್ಲೇ ಅಳತೆ ಮಾಡೋದನ್ನು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಹೇಗೆ ಅಂತ ಹೇಳ್ತೀನಿ. ಇದು ನೋಡ್ತಾ ಇರ್ಬೋದು ಪೀಸು ನಾನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಎದೆ ಸುತ್ತಳತೆ ಅಳತೆ ಮಾಡಿ ಸ್ಲೀವ್ ಬೇರೆ ಮತ್ತು ಬ್ಯಾಕು ಫ್ರಂಟು ಬೇರೆ ಬೇರೆ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಯಾವ ರೀತಿ ಅಂತ ಈಗ ಬಿಡಿಸಿ ಹೇಳ್ತೀನಿ. ವಿಡಿಯೋನ ಲೇಟ್ ಮಾಡೋದು ಬೇಡ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಈ ವಿಡಿಯೋ ನೋಡಿದ್ರೆ ಕರೆಕ್ಟಾಗಿ ಸ್ಕಿಪ್ ಮಾಡ್ದೇ ನೀವು ಯಾವುದೇ ಥರ ಟೈಲರಿಂಗ್ ಕ್ಲಾಸಿಗೂ ಹೋಗ್ದೇನೆ ಬೇರೆ ವಿಡಿಯೋಗಳು ನೋಡ್ದೇನೆ ಆರಾಮ್ ಈ ವಿಡಿಯೋದಲ್ಲೇ ನೀವು ಕಟ್ಟಿಂಗ್ ಕಲಿಬೋದು. ಅಷ್ಟು ಒಂದು ಈಸಿಯಾಗಿ ಹೇಳ್ಕೊಡ್ತೀನಿ. ಬನ್ನಿ ಈಗ ಫ್ರೆಂಡ್ಸ್, ಇನ್ನು ತಡ ಮಾಡೋದು ಬೇಡ, ಶುರು ಮಾಡೋಣ. ಅಳತೆ ಬ್ಲೌಸಲ್ಲೇ ನಾವು ಅಳತೆ ಮಾಡಿ ಕಟ್ ಮಾಡೋದ್ರಿಂದ ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಈ ರೀತಿ ಪೀಸನ್ನು ನಾನು ಡಬಲ್, ಈ ರೀತಿ ಡಬಲ್ ಪೀಸನ್ನ ನಾವೀಗ ಫಸ್ಟು ಬ್ಯಾಕ್, ಇದು ಇದು ಬ್ಯಾಕ್ ಆಯಿತಾ. ಬ್ಯಾಕನ್ನು ನಾವು ಯಾವ ರೀತಿ ಅಳತೆ ಬ್ಲೌಸಲ್ಲೇನೆ ಅಳತೆ ಮಾಡಿಬಿಟ್ಟು ಅಳತೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಅಳತೆ ಬ್ಲೌಸಲ್ಲಿ ಈ ಶೋಲ್ಡರ್ ಇರುತ್ತಲ್ವ ಜಾಯಿಂಟು, ಇಲ್ಲಿಂದ ಈ ಎಡ್ಜಿಗೆ ಇಟ್ಕೊಳ್ಳಿ, ಇದನ್ನು ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಇದು ನಾರ್ಮಲ್ ಬ್ಲೌಸ್, ಸಾದಾ ಬ್ಲೌಸ್ ಆಗಿರೋದ್ರಿಂದ ನಮಗೆ ಎರಡು ಇಂಚು ಜಾಸ್ತಿ ಬೇಕು. ಯಾಕಂದರೆ ಒಂದು ಇಂಚು ಮಡ್ಚೋಕ್ಕೆ, ಇನ್ನೊಂದು ಇಂಚು ಮಾರ್ಜಿನಿಗೆ ಬೇಕು. ಹಾಗಾಗಿ ಈ ಬೆರಳಲ್ಲಿ ಈ ರೀತಿ ಎರಡು ಇಂಚು ಸಿಗತ್ತೆ. ನೀವೊಂದು ಪಾಯಿಂಟ್ ಮಾಡ್ಕೊಳ್ಳಿ, ಆಯಿತಾ? ಇಲ್ಲಿಂದ ಬಂದ್ಬಿಟ್ಟು ಈ ಶೋಲ್ಡರಿಂದ ಇರುತ್ತಲ್ವ, ಹೀಗೆ ಈ ರೀತಿ ಪಾಯಿಂಟ್ ಮಾಡ್ಕೊಳ್ಳಿ. ಎರಡು ಇಂಚು ಜಾಸ್ತಿ ಇಟ್ಕೊಂಡಿರಿ. ಇದು ಸಾದಾ ಬ್ಲೌಸು. ಲೈನಿಂಗ್ ಬ್ಲೌಸ್ ಆದರೆ ಎರಡು ಇಂಚು ಅಂದರೆ ನೋಡಿ, ಇದು ಒಂದು ಗೆರೆಗೆ ಒಂದು ಇಂಚು ಬರುತ್ತೆ, ಇದು ಒಂದಕ್ಕೆ ಎರಡು ಇಂಚು ಬರುತ್ತೆ. ಇಲ್ಲಿಂದಲೇ ನಾವು ಎರಡು ಇಂಚು ಅಂತೇಳಿ ಈ ರೀತಿ ಮಾಡ್ತೀವಿ. ಇದು ಓದೋಕ್ಕೆ ಬರೆಯೋಕ್ಕೆ ಬರಲ್ಲ, ನಂಗೆ ಅಳತೆ ಎಲ್ಲ ಗೊತ್ತಾಗಲ್ಲ ಅನ್ನೋರಿಗೆ ತುಂಬ ಈಸಿ ಆಗುತ್ತೆ. ಈಗ ಇಲ್ಲಿ ಬಂದ್ಬಿಟ್ಟು ಈ ರೀತಿ ಒಂದು ಗೆರೆ ಹಾಕೊಳ್ಳಿ. ಈಗ ತೀರಾ ಯಾರು ಓದದೆ ಓದಿಲ್ದೇ ಇರೋರಂತೂ ಈಗಂತೂ ಇರೋದೇ ಇಲ್ಲ. ಏನು ಸ್ವಲ್ಪನಾದರೂ ಓದಿರ್ತಾರೆ, ಟೆಂತ್ವರೆಗಾದರೂ ಪಾಸಾಗಿರ್ತಾರೆ. ಅವರಿಗೆ ಏನು ತೀರಾ ಇದು ಅರ್ಥ ಆಗಲ್ಲ ಅನ್ನೋದೇನಿಲ್ಲ. ನೋಡಿ, ಇಲ್ಲಿ ಕರೆಕ್ಟಾಗಿ ಹೀಗೆ ಮಡ್ಚ್ಕೊಬಿಡಿ. ಇದು ನಾನು ಸಾದಾ ಬ್ಲೌಸಿಗೆ ಕಟ್ ಮಾಡ್ತಾ ಇರೋದು. ಇದನ್ನೇ ನೀವು ಲೈನಿಂಗ್ ಬ್ಲೌಸಿಗೂ ಸಹಿತ ಅಳತೆನ ಕಟ್ ಮಾಡ್ಕೊಬೋದು. ಅದಕ್ಕೆ ಲೈನಿಂಗ್ ಬ್ಲೌಸಿಗೆ ಏನೆಲ್ಲ ಚೇಂಜಸ್ ಮಾಡಬೇಕು, ಸಾದಾ ಬ್ಲೌಸಿಗೆ ಏನೆಲ್ಲ ಚೇಂಜಸ್ ಮಾಡಬೇಕು ಅಂಥೇಳಿ ಹೇಳ್ತೀನಿ. ನೋಡಿ, ಲೈನಿಂಗ್ ಬ್ಲೌಸಿಗಾದರೆ ಬ್ಯಾಕಿಗಿಂತ ಫ್ರಂಟ್ ಒಂದು ಇಂಚ್ ಉದ್ದ ಬಿಟ್ಕೊಳ್ತೀವಿ. ಸಾದಾ ಬ್ಲೌಸಿಗಾದರೆ ನಾವು ಬ್ಯಾಕು ಫ್ರಂಟು ಒಟ್ಟೆ ಒಂದೇ ಸಮ ಇಟ್ಕೊಳ್ತೀವಿ. ಯಾಕಂದರೆ ಬ್ಯಾಕಲ್ಲೇ ನಾವು ಎರಡು ಇಂಚ್ ಜಾಸ್ತಿ ಇಟ್ಕೊಳ್ತೀವಿ, ಒಂದು ಇಂಚು ಮಾರ್ಜಿನಿಗೆ ಒಂದು ಇಂಚು ಮಡ್ಚೋಕೆ ಅಂತೇಳಿ. ನೋಡಿ, ಅಳತೆ ಬ್ಲೌಸನ್ನ ಈ ಥರ ಇಟ್ಕೊಂಡು ನೋಡ್ಕೊಳ್ಳಿ. ನಿಮಗೆ ಈ ರೀತಿ ಅಳತೆ ಬ್ಲೌಸ್ ಅಳತೆ ಮಾಡಿ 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 ಕಣ್ಣು ಅಳತೆಗೆ ಗೊತ್ತಾಗತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಈ ಥರ ಇಟ್ಕೊಂಡಾಗ ಇದರಲ್ಲಿ ಇಷ್ಟು ಅರ್ಧನ ಮಡ್ಚೋಕೆ ತಗೊಳ್ಳಿ, ಇಷ್ಟು ಅರ್ಧ ಮಾರ್ಜಿನಿಗೆ ಹೋಗುತ್ತೆ. ಬ್ಯಾಕ್ ಥರನೇ ಫ್ರಂಟು ಸಹಿತ ಕರೆಕ್ಟಾಗಿ ಎರಡೂ ಸಹಿತ ಸೇಮ್ ಇಟ್ಕೋಬೇಕು. ಇಷ್ಟು ಬ್ಯಾಕು ಫ್ರಂಟು ಆಯಿತು. ಹಾಗೆ ಎದೆ ಸುತ್ತಳತೆ ನೋಡ್ಕೊಬೇಕಲ್ವಾ, ಇದು ಬ್ಯಾಕು ಫ್ರಂಟು ಆದಮೇಲೆ ಎದೆ ಸುತ್ತಳತೆನ ನಾವು ಈ ರೀತಿ ಅಳತೆ ಬ್ಲೌಸಿಗೆ ಕರೆಕ್ಟಾಗಿ ಅಳತೆ ಮಾಡಿ ನೋಡಿ. ಇದು ಕ್ಲೋಸ್ ಇರೋ ಪಾರ್ಟು ನಮ್ಮ ಕಡೆ ಬರಬೇಕು, ಅಂದರೆ ನಾವು ಕುತ್ತಿಗೆ ಅಗಲ ಎಲ್ಲ ಹಾಕ್ತೀವಲ್ಲ ಆ ಥರ. ಓಪನ್ ಇರೋ ಪಾರ್ಟು ಆ ಹೊರಗಡೆ ಇರಬೇಕು. ಈಗ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಕಾಲು ಇಂಚ್ ಬಿಟ್ಬಿಟ್ಟು ಅಳತೆ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ಇದು ಎಕ್ಸ್ಟ್ರಾ ಬಟ್ಟೆ ಹಚ್ಚಿರೋದು ಈ ರೀತಿ ಇರಬೇಕು. ಇಲ್ಲಿ ಇವರು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದಾರಲ್ಲ, ಇದೆಲ್ಲ ಸೇರ್ಬಿಟ್ಟೇ ಇದೆ. ಮಾರ್ಜಿನ್ ಅಂದರೆ ಕರೆಕ್ಟಾಗಿ ಇಷ್ಟಕ್ಕೆ ಬರುತ್ತೆ. ಅಂದರೆ ನಾವು ಟೇಪಲ್ಲಿ ಅಳತೆ ಮಾಡಿದ್ರೆ ಎರಡು ಇಂಚು, ಕೈ ಇದು ಕೈ ಬೆಟ್ಟಲ್ಲಿ ಗೆರೆಯಲ್ಲಿ ಅಳತೆ ಮಾಡಿದ್ರೆ ಇಲ್ಲೂ ಎರಡು ಇಂಚು, ಎರಡು ಇಂಚ್ ಕರೆಕ್ಟ್ ಇದೆ ಅಲ್ವಾ. ನಾನು ನೋಡಿ ಈ ಥರ ನೀವು ಸ್ವಲ್ಪ ಈ ಥರ ಬ್ಲೌಸನ್ನು ಉಲ್ಟಾ ಮಾಡಿಕೊಂಡು ಈ ರೀತಿ ಅಳತೆ ಮಾಡಿ ನೋಡಬೇಕು, ಮೇಲೆ ಕೆಳಗೆ ಈ ಥರ ಒಂದು ಪಾಯಿಂಟ್ ಮಾಡ್ಕೊಂಡ್ವಲ್ಲ, ಇಲ್ಲಿಂದ ಒಂದು ಗೆರೆಯನ್ನು ಹಾಕೊಳ್ಳಿ. ಅಂದರೆ ಇಲ್ಲಿಗೆ ಫಿಟ್ಟಿಂಗ್ ಲೈನ್ ಬರುತ್ತೆ ಅಂತ ಹೇಳ್ಬಿಟ್ಟು, ಆಯಿತಾ. ನಿಮಗೆ ಈ ಬ್ಲೌಸ್ ಇರುತ್ತಲ್ವಾ, ಇದು ಬೇಕಾದರೆ ನೀವು ಈ ಕಡೆನೂ ನೋಡ್ಕೋಬೋದು, ಎರಡೂ ಕಡೆನೂ ನೋಡ್ಕೋಬೋದು. ನೋಡಿ, ಈ ಕಡೆ ಸೀದಾ ಮಾಡ್ಕೊಳ್ಳಿ, ಸೀದಾ ಮಾಡಿಕೊಂಡು ಇಲ್ಲೂ ಸಹಿತ ನೋಡ್ಕೋಬೋದು. ಇದು ಫಿಟ್ಟಿಂಗ್ ಲೈನ್ ಇಲ್ಲಿ ಕಟ್ ಬರುತ್ತೆ, ಇದಿಷ್ಟು ಮಾರ್ಜಿನಿಗೆ ಆಗತ್ತೆ. ನೀವು ಉಲ್ಟಾ ಮಾಡಿ ನೋಡ್ತೀರಾ ಅಂತಂದರೆ ಇಲ್ಲಿ ಒಂದು ಕಾಲು ಇಂಚಿಗೆ ಬಿಟ್ಕೊಂಡು ಉಲ್ಟಾ ಮಾಡಿ ನೋಡಿ, ಕರೆಕ್ಟಾಗಿ ಇಷ್ಟು ನೀವು ಇಲ್ಲಿಗೆ ಮಾರ್ಜಿನ್ ಬರುತ್ತೆ, ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಬರುತ್ತೆ.
ಇಷ್ಟು ಇಷ್ಟು ರೆಡಿ ಆದಮೇಲೆ ಇನ್ನು ಕುತ್ತಿಗೆ ಅಗಲ, ಶೋಲ್ಡರು ಮತ್ತು ಹಾರ್ಮೋಲು ಮತ್ತು ಬೆಲ್ಟ್ ಪಟ್ಟಿ ಇಷ್ಟು ಹಾಕಬೇಕು. ಇದಿಷ್ಟನ್ನು ನಾನು ಯಾವ ರೀತಿ ಅಳತೆ ಬ್ಲೌಸ್ ಇದೆ. ಈ ಬ್ಲೌಸನ್ನು ನೀವು ಈ ರೀತಿ ಸ್ವಲ್ಪ ಸ್ಲೋ ಆಗಿ ಹೇಳ್ಕೊಡ್ತೀನಿ, ಅಂದರೆ ಕಲಿಯೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತೇಳಿ. ಈ ಹುಕ್ಸ್ ಹಾಕಿರ್ತೀರಲ್ವ, ಈ ಹುಕ್ಸ್ ಹಾಕಿರೋ ಕಡೆನೇ ನೀವು ಈ ರೀತಿ ಉಲ್ಟಾ ಮಾಡಿ ಬ್ಲೌಸನ್ನು ಈ ರೀತಿ ಇಟ್ಕೊಬೇಕು. ನೋಡಿ, ನೀಟಾಗಿ ಈ ರೀತಿ ಬ್ಲೌಸನ್ನು ಬಿಡಿಸಿ. ನೀವು ಅಳತೆ ಬ್ಲೌಸಲ್ಲಿ ಅಳತೆ ಇಟ್ಟರು ಅಷ್ಟೇ ಇರಬೇಕು, ಅಕಸ್ಮಾತ್ ಟೇಪಲ್ಲಿ ಅಳತೆ ಮಾಡಿದ್ರೂ ಅಷ್ಟೇ ಇರಬೇಕು. ಇದು ನಮ್ಮ ಬಟ್ಟೆ ನಾನು ಮನೆಯಲ್ಲಿ ನಾನೇ ಹೊಲ್ಕೊಳ್ತೀನಿ ಅನ್ನೋರಿಗೆ ತುಂಬ ಈಸಿ ಮೆಥಡ್ ಅನ್ಬೋದು. ಆಮೇಲೆ ನೀವು ಧೈರ್ಯವಾಗಿ ಕಸ್ಟಮರ್ ಬ್ಲೌಸನ್ನು ಸಹಿತ ಹೊಲಿಬೋದು. ನೋಡಿ, ಈ ರೀತಿ ಇಟ್ಕೋಬೇಕು, ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ, ಈ ರೀತಿ ಅಂದರೆ ಇದನ್ನ ಹೀಗೆ ಹೀಗೆ ಎಲ್ಲ ಜರುಗಿಸ್ಬಾರ್ದು. ಇದು ಯಾವ ರೀತಿ ಕೂರುತ್ತೋ ಅದೇ ರೀತಿನೇ ಒಂದು ಈ ರೀತಿ ಗೆರೆಯನ್ನು ಹಾಕೋಬೇಕು. ಸೇಮ್ ಈ ರೀತಿನೇ ಹೊಲೀರಿ, ನಮಗೆ ಚೇಂಜಸ್ ಅಂತೂ ಮಾಡಬೇಡಿ ಅನ್ನೋರಿಗಂತೂ ನೀವು ಆರಾಮಾಗಿ ಯಾವುದೇ ಕಟಿಂಗ್ ಕ್ಲಾಸಿಗೆ ಹೋಗ್ದೇನೆ ನೋಡಿ ಎಷ್ಟು ನೀಟಾಗಿ ಬಂತು. ಇಲ್ಲಿ ಬೇಕಿದ್ರೆ ನೀವು ಈ ರೀತಿ ಸ್ವಲ್ಪ ಶೇಪ್ ಕೊಟ್ಕೊಬೋದು, ಆಯಿತಾ? ಕುತ್ತಿಗೆ ಅಗಲ ಸಿಕ್ತು ನಮಗೆ. ಸೇಮ್ ಇದೇ ಅಳತೆ ಹೊಲೀರಿ ಅನ್ನೋರಿಗೆ. ಮತ್ತು ಶೋಲ್ಡರ್, ಇದು ಶೋಲ್ಡರ್ ಬಂದು ನಾವು ಕರೆಕ್ಟಾಗಿ ಇಲ್ಲಿ ಕುತ್ತಿಗೆ ಅಗಲ ಹಾಕಿರ್ತೀವಲ್ಲ, ಇಲ್ಲಿಗೆ ಒಂದು ಸಮ ಅದು ಎಲ್ಲಿದೆ ಅಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಗೆರೆಯ ಒಂದು ಇಷ್ಟಿರುತ್ತಲ್ವ, ಇಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಆಯಿತಾ? ಇಲ್ಲಿಗೆ ಸಿಕ್ತು. ಅಂದರೆ ಇದೆರಡು ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ಮತ್ತು ಕುತ್ತಿಗೆ ಪಟ್ಟಿ ಹೊಲಿಯೋದಕ್ಕೆ ಸರಿ ಆಯ್ತಲ್ವಾ? ನಂತರ ಬಂದ್ಬಿಟ್ಟು ಈ ಸ್ಲೀ ಈ ಸ್ಲೀವನ್ನು ಈ ರೀತಿ ಸರಿ ಮಾಡಿ, ಈ ರೀತಿ ಸರಿ ಮಾಡಿ ನಂತರ ಇದೇ ಬ್ಲೌಸ್ ಮೇಲೆ ಈ ರೀತಿ ಇಡಿ ಆರಾಮಾಗಿ. ಫ್ರೆಂಡ್ಸ್, ದಿನ ನೀವೇನಾದರೂ ಇದು ಅಭ್ಯಾಸ ಮಾಡ್ಕೊಂಡ್ರೆ ದಿನಕ್ಕೆ ಇಪ್ಪತ್ತು ಮೂವತ್ತು ಬ್ಲೌಸ್ ಆರಾಮಾಗಿ ಕಟ್ ಮಾಡ್ಬೋದು ನೀವು. ತುಂಬ ಈಸಿಯಾಗಿ ತುಂಬ ಸರಿಯಾಗಿ ಬರುತ್ತೆ. ಎಲ್ಲೂ ಸಹ ಅದೇ ಕಟ್ ಮಾಡಿದ ಥರನೇ ನೀವು ಸ್ಟಿಚಿಂಗ್ ಮಾಡಬೇಕು. ಕಟ್ಟಿಂಗ್ ಏನೋ ಈಸಿಯಾಗಿ ಮಾಡಿದ್ರಿ, ಸ್ಟಿಚಿಂಗ್ ಮಾಡುವಾಗ ಕಚ್ಚಿಪಿಚ್ಚಿ ಮಾಡಿದ್ರಿ ಅಂದರೆ ಬ್ಲೌಸ್ ಬರಲ್ಲ. ನೋಡ್ತಾ ಇರ್ಬೋದು ನೀವು ಬ್ಲೌಸನ್ನು ಯಾವ ರೀತಿ ಇಟ್ಟಿದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಸ್ಟಿಚ್ ಆದಮೇಲೆ ಕರೆಕ್ಟಾಗಿ ಇಷ್ಟಕ್ಕೆ ಬರುತ್ತೆ. ಸ್ಟಿಚ್ ಆಗೋದ್ರೊಳಗೆ ನೀವು ಈ ರೀತಿ ಇಟ್ಕೊಳ್ಳಿ. ಹಾರ್ಮೋಲ್ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ಹೇಳಿ ನೋಡಿ. ನೀವು ತೀರಾ ಹಾರ್ಮೋಲನ್ನು ಈ ರೀತಿ ಎಳಿಬೇಡಿ, ಈ ರೀತಿ ಎಳೆದ್ರೆ ತಪ್ಪಾಗತ್ತೆ. ನೀವು ಬ್ಲೌಸ್ ಯಾವ ರೀತಿ ಒಬ್ರಿಗೆ ಕೂರುತ್ತೋ, ಯಾವ ರೀತಿ ಕರೆಕ್ಟಾಗಿ ಈ ರೀತಿ ಕೂರುತ್ತಲ್ವಾ, ಈಗ ಬ್ಲೌಸ್ ಇಟ್ಟಾಗ ಅವ್ರಿಗೆ ಬ್ಲೌಸು ಮೈ ಮೇಲೆ ಕೂರುತ್ತಲ್ವ, ಆ ರೀತಿ ಇಡಬೇಕು, ಆಯಿತಾ? ಇದು ನೀವು ಈ ರೀತಿ ಹಾಕಿ ಭಯ ಪಟ್ಕೊಂಬೇಡಿ. ಅದನ್ನು ಹೇಗೆ ನೀವು ಚೆಕ್ ಮಾಡೋದು ಅಂತಲೂ ಸಹಿತ ನಾನು ಹೇಳ್ಕೊಡ್ತೀನಿ. ಈಗ ಇದು ಪಾಯಿಂಟ್ ಬಂತಲ್ವಾ, ನಾವು ಇಲ್ಲಿ ಗೆರೆನೂ ಸಹಿತ ಅದೇ ರೀತಿ ಅಷ್ಟಕ್ಕೇನೆ ಹಾಕೋಬೇಕು.
ಈಗ ನಾನು ಸ್ಟಿಚ್ ಮಾಡ್ತಿದ್ದೀನಲ್ಲ ಫ್ರೆಂಡ್ಸ್, ಈ ಕಸ್ಟಮರ್ದಂತೂ ಚೂರು ಮಿಸ್ ಆಗೋಂಗೇ ಇಲ್ಲ. ಯಾಕಂದರೆ ಇವರು ಸ್ವಲ್ಪನೂ ಬ್ಯಾಕಲ್ಲಿ ಕುಪ್ಪೆ ಬರೋದಾಗ್ಲಿ ಏನು ಬರಬಾರ್ದು. ನಂತರ ಇಲ್ಲಿ ಒಂದು ಇಂಚಿಗೆ ಈ ರೀತಿ, ಮತ್ತೆ ಇದೆರಡರ ಮಧ್ಯ, ಮತ್ತೆ ಇಲ್ಲಿಂದ ಒಂದು ಈ ರೀತಿ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬ್ಯಾಕಿಗೆ, ಮತ್ತೆ ಫ್ರಂಟಿಗೆ ಅಂದರೆ ಮುಕ್ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಸೇರಿಸ್ಕೊಳ್ಳಿ, ಆಯಿತಾ? ನೆಕ್ಸ್ಟು ಈಗ ಹಾರ್ಮೋಲ್ ಆಯಿತು. ಈಗ ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿಗೆ ನಾವೇನು ಮಾಡಬೇಕು, ಅಳತೆ ಬ್ಲೌಸನ್ನು ಈ ರೀತಿ ಉಕ್ಸಾಕಿರ್ತಾರಲ್ವಾ, ಇಲ್ಲಿ ಕ್ಲೋಸ್ ಇರೋ ಭಾಗ ಇರುತ್ತಲ್ವಾ, ಇಲ್ಲಿಂದ ಹೀಗಿಡಬೇಕು. ಹೀಗಿಟ್ಟು ಬೆಲ್ಟ್ ಪಟ್ಟಿ ಹಚ್ಚಿರೋದು ಇಲ್ಲಿದೆ ಅಳತೆ ಬ್ಲೌಸಲ್ಲಿ, ಆಯಿತಾ? ಬೆಲ್ಟ್ ಪಟ್ಟಿ ಹಚ್ಚಿರೋದು ಇಲ್ಲಿದೆ. ಇಲ್ಲಿಂದ ಒಂದು ಇಂಚ್ ಕೆಳಗೆ, ಅಂದರೆ ನೀವು ಬೆರಳಿನ ಸಹಾಯದಿಂದ, ಇದು ಒಂದು ಇಂಚ್ ಆಗತ್ತಲ್ವಾ, ಸಹಾಯದಿಂದ ಈ ರೀತಿ ತಗೊಳ್ಳಿ ಎಷ್ಟು. ಆಮೇಲೆ ಇದಾದ್ರ ಮೇಲೆ ಇಲ್ಲಿ ಬೆಲ್ಟ್ ಪಟ್ಟಿ ಹಚ್ಚಿರೋದಕ್ಕಿಂತ ಕೆಳಗಡೆ ಒಂದು ಇಂಚ್ ತಗೊಬೇಕು. ಆಮೇಲೆ ಈ ಮಧ್ಯ ಈ ಈ ಮಧ್ಯ ಪಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಪಾಯಿಂಟ್ ಮಾಡ್ಕೊಳ್ಳಿ. ಇದು ಬ್ರಸ್ಟ್ ಪಾಯಿಂಟ್ ನೋಡಿ. ಇಲ್ಲಿಂದ ಮತ್ತೆ ಈ ಒಂದು ಇಂಚ್ ಗೆರೆಗೆ ಈ ಥರ ಮಾರ್ಕ್ ಹಾಕಿ, ಆಯಿತಾ? ನೆಕ್ಸ್ಟು ಇದು ಕಂಕುಳು ಪಾಯಿಂಟ್ ಅಂತ ನೀವು ಇಲ್ಲಿ ಆರ್ಮೋಲಿಂದನೂ ಸಹಿತ ಮಾರ್ಕ್ ಹಾಕ್ಬೋದು. ಇಲ್ಲಿಂದ ಈ ರೀತಿ ಬೆರಳಿನ ಅರ್ಧ, ಈ ಗೆರೆಯ ಅರ್ಧಕ್ಕೆ, ಆಯಿತಾ? ಈಗ ಬೆಲ್ಟ್ ಪಟ್ಟಿ ಶೇಪ್ ಹಾಕೋದಕ್ಕೆ ನಮಗೆ ಕರೆಕ್ಟಾಗಿ ಸಿಕ್ತು. ಇದು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್, ಎಲ್ಲೂ ಸಹಿತ ಮಿಸ್ ಆಗಲ್ಲ. ನೋಡಿದ್ರೆ ಅಲ್ವಾ? ಈಗ ನಮಗೆ ನಾವು ಹಾರ್ಮೋಲ್ ಹಾಕಿರೋದು ಕರೆಕ್ಟ್ ಇದೆಯಾ ಅನ್ನೋ ಕನ್ಫ್ಯೂಷನ್ ತುಂಬ ಜನಕ್ಕಿರುತ್ತೆ. ಅದನ್ನ ಹೇಗೆ ಚೆಕ್ ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಬ್ಲೌಸನ್ನು ಹುಕ್ಸ್ ಹಾಕಿರೋ ಕಡೆ ಆಗ್ಬೋದು ಅಥವಾ ರಿಂಗ್ ಪಟ್ಟಿ ಮಾಡಿರೋ ಕಡೆ ಆಗಿರ್ಬೋದು. ಬ್ಲೌಸನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಇಲ್ಲಿ ಒಂದು ಕಾಲು ಇಂಚ್ ಬಿಡ್ರಿ, ಬಿಟ್ಬಿಟ್ಟು ಇಲ್ಲಿಂದ ಅಳತೆ ಮಾಡಿ ಬ್ಲೌಸನ್ನು. ನೋಡಿ, ಈ ರೀತಿ ಇಟ್ಕೊಂಬನ್ನಿ. ಈ ರೀತಿ ಇಟ್ಕೊಂಬಂದಾಗ ಕರೆಕ್ಟಾಗಿ ಪಾಯಿಂಟ್ ಇಲ್ಲಿಗೆ ಬಂತು, ಆಯಿತಾ? ಇದರಲ್ಲಿ ಯಾವುದೇ ಥರ ಟೇಪನ್ನ ಬಳಸ್ತಾ ಇಲ್ಲ. ಅಳತೆ ಬ್ಲೌಸ್ ಇಟ್ಕೊಂಡು ನೀವು ನಿಮ್ಮ ಏನಾದರೂ ನಿಮಗೆ ಮನೇಲಿ ಮಿಷನ್ ಇದೆ, ನಾನು ಟಾಪ್ ಫಿಟ್ಟಿಂಗು, ನೈಟಿ ಫಿಟ್ಟಿಂಗು ಮತ್ತು ಕೆಲವೊಂದು ಬಟ್ಟೆಗಳು ಫಾಲ್ ಹಚ್ಚಿ ಜಿಗ್ಜಾಗ್ ಮಾಡ್ತೀನಿ, ನಾನು ಬ್ಲೌಸ್ ಕಟ್ಟಿಂಗ್ ಕಲಿಬೇಕು, ಸ್ಟಿಚ್ ಮಾಡಬೇಕು ಅನ್ನೋಂಗಿದ್ರೆ ಈ ಐಡಿಯಾನ ನೀವು ಉಪಯೋಗ ಕರೆಕ್ಟ್ ಆಗುತ್ತೆ ಮಾತ್ರ ನೀವು ಒಂದು ಟೈಲರ್ ಆಗ್ಬೋದು ಆರಾಮಾಗಿ. ನೋಡಿ, ಇಲ್ಲಿ ಕಾಲು ಇಂಚ್ ಬಿಟ್ಬಿಟ್ಟು ಕರೆಕ್ಟಾಗಿ ಇದು ಯಾವ ರೀತಿ ಕ್ರಾಸ್ ಇದೆ ಚೆಕ್ ಮಾಡಬೇಕು. ಇದು ಹಾರ್ಮೋಲು ಇಲ್ಲಿಗೆ ಬಂತು, ಈ ಪಾಯಿಂಟ್ ಬಂತು. ಈಗ ಎದೆ ಸುತ್ತಳತೆಗೂ ಹಾರ್ಮೋಲಿಗೂ ಸೇಮ್ ಇರಬೇಕಲ್ವಾ? ಇದು ರಿಂಗ್ ಪಟ್ಟಿ ಆಗಿರೋದ್ರಿಂದ ನಮಗಿದು ಕೌಂಟ್ ಆಗಲ್ಲ. ಇಲ್ಲಿಂದ ಒಂದು ಕಾಲು ಇಂಚಿಗೆ ಬಿಟ್ಬಿಟ್ಟು ನೋಡಬೇಕು. ನೋಡಿ, ಇಲ್ಲಿ ಒಂದು ಕಾಲು ಇಂಚು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆ ಬಿಟ್ಬಿಟ್ಟು ಚೆಕ್ ಮಾಡಬೇಕು. ಈ ಪಾಯಿಂಟು ಇಲ್ಲಿಗೆ ಬರ್ತಾ ಇದೆ, ನಾವು ಇಲ್ಲಿಂದ ಹಿಡಿದ್ರೂ ಇಲ್ಲಿಗೆ ಬರ್ತಿದೆ. ಆಗ ಫಿ ಇಲ್ಲಿ ಈಗ ನೀವು ಕೇಳ್ಬೋದು, ಈ ಗೆರೆ ಈ ಫಿಟ್ಟಿಂಗ್ ಲೈನ್ ಇಲ್ಲಿದೆ, ಪಾಯಿಂಟ್ ಇಲ್ಲಿಗೆ ಬಂದಿದೆ ಅಲ್ಲ ಅಂತೇಳಿ. ನೀವೇನು ಭಯ ಪಟ್ಕೊಳ್ಳೋದು ಬೇಡ. ಇಲ್ಲೊಂದು ಟಕ್ಸ್ ಬರುತ್ತಲ್ವಾ, ಆ ಟಕ್ಸು ಬಂದಾಗ ಈ ಪಾಯಿಂಟ್ ಅನ್ನೋದು ಇಲ್ಲಿ ಬಂದು ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ, ಇಲ್ಲಿ ರಿಂಗ್ ಪಟ್ಟಿನ ಈ ರೀತಿ ಮಡ್ಚ್ಕೊಂಡು ಹಿಡೀರಿ. ರಿಂಗ್ ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗ್ ಸೇಮ್ ಬಂದರೆ ಫಿಟ್ಟಿಂಗನ್ನು ಸರಿ ಬರುತ್ತೆ. ನಾವೇನಾದರೂ ಟೇಪ್ ಬಳಸಿದ್ವಾ ಅಥವಾ ನಮಗೆ ಏನೂ ಇಲ್ಲ, ನಾನು ಹೆಂಗೆ ಬ್ಲೌಸನ್ನು ಇದ್ರ ಮೇಲೆ ಇಟ್ಟೆ ಅನ್ನೋದನ್ನ ಎಲ್ಲರೂ ನೋಡಿದ್ದೀರ ಅಲ್ವಾ? ಈಗ ಫ್ರಂಟ್ ಪಾರ್ಟ್ ಇಷ್ಟು ಈಸಿಯಾಗಿ ರೆಡಿ ಆಯಿತು. ಇಷ್ಟು ನಿಧಾನವಾಗಿ ಹೇಳ್ಕೊಟ್ಟು ನಾನು ಒಂದು ಹತ್ತು ನಿಮಿಷ ಆಗಿರ್ಬೋದು, ಅಂದರೆ ಒಂದು ಐದಾರು ನಿಮಿಷದಲ್ಲೇ ನಾನು ನಿಮಗೆ ಹೇಳ್ಕೊಟ್ಬಿಟ್ಟೆ ಇಷ್ಟು ನಿಧಾನವಾಗಿ. ಅದೇ ನಾನೇ ಸ್ಪೀಡಾಗಿ ಕಟ್ ಮಾಡ್ತೀನಿ ಅಂದರೆ ಎಷ್ಟು ಸ್ಪೀಡಾಗಿ ಕಟ್ ಮಾಡ್ಬೋದಲ್ವಾ? ಇಷ್ಟು ಫ್ರಂಟ್ ಪಾರ್ಟ್ ಆಯಿತು, ಆಯಿತಾ? ಇಲ್ಲೂ ಸಹಿತ ಕೆಲವರು ಮಾರ್ಕ್ ಮಾಡ್ಕೊಬೇಕಾದ್ರೆ ಬೆಲ್ಟ್ ಪಟ್ಟಿ ಇದು ಟಕ್ಸ್ ಎಲ್ಲ ಮಾರ್ಕ್ ಮಾಡ್ಕೊಳ್ತಾರೆ. ಇದಕ್ಕೂ ನಾನು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. ಇಷ್ಟ ಆಯ್ತಲ್ವಾ? ಈಗ ಇದನ್ನ ಫ್ರಂಟ್ ಪಾರ್ಟಲ್ಲಿ ನಾವೀಗ ಫಸ್ಟು ಬೆಲ್ಟು ಎರಡೇ, ಈ ಎರಡು ಇರುತ್ತಲ್ವಾ, ಇದನ್ನಷ್ಟೇ ಕಟ್ ಮಾಡಬೇಕು. ನೀವು ಬೆಲ್ಟ್ ಪಟ್ಟಿ ಎಲ್ಲ ಕರೆಕ್ಟಾಗಿ ರೆಡಿ ಇದೆ. ಬಿಗಿನರ್ಸ್ ಏನಾದರೂ ನೋಡ್ತಾ ಇದ್ರೆ ಇದಕ್ಕೆ ನೀವು ಇನ್ನೆರಡು ಪೀಸನ್ನು ಹಾಕ್ಬಿಟ್ಟು ನೀವು ಪಟ್ಟಿನ ರೆಡಿ ಮಾಡ್ಕೋಬೋದು. ಈಗ ಹಾರ್ಮೋನು ಮತ್ತು ಕುತ್ತಿಗೆ ಅಗಲನ ಕಟ್ ಮಾಡ್ತೀನಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನೋಡಿ. ನಿಮಗೋಸ್ಕರ ಫುಲ್ ಬ್ಯುಸಿ ಇದ್ದರೂ ಸಹಿತ ನಾನು ನನ್ನ ಒಂದು ಕಮೆಂಟ್ ನೋಡಿ, ಅಂದರೆ ಬೇರೆಯವ್ರ ಕಮೆಂಟ್ ನೋಡಿ, ಮತ್ತು ನಂಗೊಬ್ರು ಫೋನ್ ಮಾಡಿ ಕೇಳಿದ್ರು, ಎಲ್ರಿಗೋಸ್ಕರ ನಾನು ಮತ್ತೆ ಮತ್ತೆ ವಿಡಿಯೋ ಹಾಕ್ತಿದ್ದೀನಿ. ನೀವು ನೂರು ಸರಿ ಕೇಳಿದ್ರು ನಿಮಗೆ ಗೊತ್ತಿಲ್ಲದಿರೋ ವಿಡಿಯೋ ಹಾಕ್ತೀನಿ, ಆದರೆ ನೀವು ನನ್ನ ವಿಡಿಯೋಕ್ಕೆ ಒಂದೇ ಒಂದು ಪುಟ್ಟದಾದ ಲೈಕನ್ನು ಕೊಡಿ. ಹಾಗೆ ಇವಾಗ ಬಂದ್ಬಿಟ್ಟು ಈಗ ನಾವೇನು ಮಾಡಬೇಕು ಅಂದರೆ ಫ್ರಂಟಲ್ಲಿ ಕುತ್ತಿಗೆ ಇದನ್ನ ಬೇಕಾದ್ರೆ ನೀವು ಫಸ್ಟ್ ಕಟ್ ಮಾಡ್ಬೋದು, ಬೆಲ್ಟ್ ಪಟ್ಟಿ ಬೇಕಾದರೂ ಫಸ್ಟ್ ಕಟ್ ಮಾಡ್ಬೋದು, ನಿಮ್ಮ ಇಷ್ಟ. ನೋಡಿ ಈ ರೀತಿ ಯಾವ ರೀತಿ ಅವ್ರು ಬ್ಲೌಸ್ ಕೊಟ್ಟಿದ್ದಾರೋ ಅದೇ ರೀತಿ ನೀವು ಕಟ್ ಮಾಡಿ ನೋಡಿ. ಈಗ ಹಾರ್ಮೋಲು ನಾಲ್ಕುನ ಈ ಮೇಲಿನ ಮಾರ್ಕ್ ಇತ್ತಲ್ವಾ, ಇಲ್ಲಿ ಕಟ್ ಮಾಡಿ. ನೀವು ಇಷ್ಟೇ ಕಲಿಯೋದಕ್ಕೆ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಹೋಗಿ ಕಲಿಬೇಕಾಗತ್ತೆ. ಈಗ ನೀವು ಆದಷ್ಟು ಈ ಥರ ಸಾದಾ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀರಾ, ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ಅದು ಆಗಬಾರ್ದು ಅಂದರೆ ಈ ರೀತಿ ಒಂದು ಕ್ರಾಸ್ ಆಗಿ ಕುತ್ತಿಗೆಗೆ ತಗೋಬೇಕು. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇಲ್ಲ ನಿಮಗೆ, ಆ ಥರ ಏನೂ ಇಲ್ಲ ಅಂದರೆ ನೀವೇನು ಈ ರೀತಿ ಮಾಡ್ಕೊಳ್ಳೋದು ಬೇಡ. ಆದಷ್ಟು ನೀವು ಇದು ಸೇಫ್ಟಿನೇ ಅಂತ ಹೇಳ್ಬೋದು. ಯಾಕಂದರೆ ಶೋಲ್ಡರ್ ಡ್ರಾಪು ಏನಾದರೂ ಕಟ್ಟಿಂಗಲ್ಲಿ ಮಿಸ್ಟೇಕ್ ಇದ್ದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ಒಂದು ಟ್ರಿಕ್ಕನ್ನು ಉಪಯೋಗಿಸಿದ್ರೆ ಕರೆಕ್ಟ್ ಆಗುತ್ತೆ. ಈಗ ನೋಡಿ ಫ್ರಂಟು ಬ್ಯಾಕು ಬೇರೆ ಬೇರೆ ಆಯಿತು ಅಲ್ವಾ? ಫ್ರಂಟು ಬ್ಯಾಕು ಬೇರೆ ಬೇರೆ ಆದಮೇಲೆ ಬ್ಯಾಕ್ ಬಗ್ಗೆ ಆಮೇಲೆ ಹೇಳ್ತೀನಿ. ಇಲ್ಲಿ ನೀವು ಫ್ರಂಟಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ತಾ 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 ನೋಡಿ ಈ ಈ ಥರ ಶೇಪ್ ಬರ್ಬೇಕು ಬರಬೇಕು. ಕರು ಸ್ಕೇಲೆಲ್ಲ ಇದೆ ಅಲ್ಲ, ಅದ್ರಲ್ಲಿ ಹಾಕ್ಬೋದು, ಆದರೂ ನಮಗೆ ರಿಯಲ್ ಆಗಿ ಈ ರೀತಿ ಶೇಪ್ ಬರಬೇಕು. ಈಗ ಇಷ್ಟ ಆದಮೇಲೆ ಫ್ರಂಟ್ ಪಾರ್ಟಲ್ಲಿ ಇಷ್ಟ ಆದಮೇಲೆ ಈ ರೀತಿ ಮಧ್ಯೆ ಮಡ್ಚ್ಕೊಳ್ಳಿ. ಇದು ಟಕ್ಸ್ ಪಾಯಿಂಟ್ ಮಾಡೋದಕ್ಕೆ ಆಯಿತಾ? ನೋಡಿ, ನೀವು ಇಷ್ಟೊಂದು ಇಷ್ಟೇ ಇಷ್ಟು ಕಲಿಯೋದಕ್ಕೆ ನೀವು ಸಾವಿರಾರು ರೂಪಾಯಿ ಕೊಟ್ಟರು ಇಷ್ಟು ನೀಟಾಗಿ ಹೇಳ್ಕೊಡಲ್ಲ. ಈಗ ಇಲ್ಲಿಂದ ಎರಡು ಎರಡೂವರೆ ಬೇಕು ಇವರಿಗೆ, ಯಾಕಂದರೆ ಇವರು ಸ್ವಲ್ಪ ಫ್ಯಾಟ್ ಇರೋದ್ರಿಂದ ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಮತ್ತು ಇಲ್ಲಿಂದ ಎರಡೂವರೆ ಇಂಚು. ಅಂದರೆ ಸ್ವಲ್ಪ ದಪ್ಪ ಇರೋರಿಗೆ ಈ ಥರ ಈ ಎರಡೂವರೆ ಅಂದರೆ ಈ ಈ ಗೆರೆ ಈ ಗೆರೆ ತೆಗೆದು ಇಲ್ಲಿಂದ ಅರ್ಧ ಆಯಿತಾ? ನಿಮಗೆ ಅರ್ಥ ಆಗತ್ತೆ ಅಂದರೆ ಟೇಪಲ್ ಸಮೇತ ಎರಡೂವರೆ ಇಂಚ್ ಇಟ್ಕೊಬೋದು. ಇಲ್ಲಿಂದ ಎರಡು ಮಧ್ಯದಲ್ಲಿ ಇದೊಂದು, ಇದಾದಮೇಲೆ ಇದನ್ನು ನೀವು, ನಾನು ಈ ಫ್ರಂಟ್ ಪಾರ್ಟಲ್ಲಿ ಇದು ಕಟ್ ಮಾಡ್ಕೊಳೋದಿಲ್ಲ, ಸ್ಟಿಚ್ ಎಲ್ಲ ಆದಮೇಲೆ ಕಟ್ ಮಾಡ್ಕೊತೀನಿ. ಸಾರಿ ಫ್ರೆಂಡ್ಸ್, ಇದು ಮೇಲ್ಭಾಗ ನಂಗೆ ಗೊತ್ತಾಗಿಲ್ಲ, ಅದಕ್ಕೇನೆ ನಾನು ಮಾರ್ಕ್ ಹಾಕ್ಬಿಟ್ಟೆ. ನಾನು ವಿಡಿಯೋ ಅಂದರೆ ಕಟ್ಟಿಂಗ್ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಾನು ಅದ ಮೇಲೆ ಕೆಳಗೆ ನೋಡಿಲ್ಲ ಅದನ್ನ ನೋಡಿ. ಈ ಥರ ಇದು ಉಲ್ಟಾ ಸೈಡ್ ಹಾಕ್ಬಿಟ್ಟಿದೆ ಮಾರ್ಕು. ಇದನ್ನು ನೀವು ಈ ರೀತಿ ಟ್ರೇಸ್ ಮಾಡ್ಕೋಬೋದು. ಈಗ ನಾವು ಸ್ಟಿಚ್ ಮಾಡಿಕೊಟ್ಮೇಲೆ ಅವ್ರು ವಾಶ್ ಮಾಡೇ ಹಾಕ್ತಾರೆ, ಅದರಿಂದ ಮತ್ತು ಇದು ಮಾರ್ಕರ್ ಏನು ಇರಲ್ಲ, ಹೋಗತ್ತೆ. ಈ ರೀತಿ ನೀವು ಯಾವುದೇ ಥರ ಟೇಪ್ ಇಲ್ದೇನೆ ಆರಾಮಾಗಿ ಕಟ್ಟಿಂಗ್ ಮಾಡ್ಕೋಬೋದಲ್ವಾ? ನೋಡಿ ಎಷ್ಟು ನೀಟಾಗಿ ಬಂತು. ಬೆಲ್ಟ್ ಪಟ್ಟಿ ಸಮೇತನೂ ನೀವು ಎಕ್ಸ್ಟ್ರಾ ಮತ್ತೆ ಟೇಪ್ ಇಟ್ಟು ಅಳತೆ ಇಟ್ಟು ಮಾಡುವಂಥ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿ ಬಂತು. ಇದರಲ್ಲಿ ನೀವು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಮಾಡ್ಕೋಬೋದು. ಹುಕ್ಸ್ ಪಟ್ಟಿ ನೀವು ನಿಮಗೆ ಹುಕ್ಸ್ ಪಟ್ಟಿ ಸ್ವಲ್ಪ ದೊಡ್ಡದಾಗೆ ಬೇಕು ಅಂದರೆ ನೀವು ಮೂರು ಇಂಚು ಅಥವಾ ಎರಡು ಇಂಚು ತಗೋಬೋದು. ಡಬಲ್ ಲೇಯರ್ ಕೊಡ್ತೀರಾ ಅಂದರೆ ರಿಂಗ್ ಪಟ್ಟಿನ ನಾಲ್ಕು ಇಂಚು ತಗೊಂಡು ಡಬಲ್ ಲೇಯರ್ ಕೊಡ್ಬೋದು. ಸಿಂಗಲ್ ಲೇಯರು ಒಂದೊಂದ್ಸತಿ ಈ ಥರ ಹುಕ್ಸ್ ಪಟ್ಟಿ ಮಾಡಿದಾಗ ಸಿಂಗಲ್ ಲೇಯರ್ ಕೊಟ್ಟಾಗ ರಿಂಗ್ ಪಟ್ಟಿ ಇಲ್ಲಿ ಡೊಂಕ ಪಂಕ ಆಗಿ ಹಾಳಾಗುವಂಥ ಸ್ಥಿತಿ ಇರುತ್ತೆ. ಅದರಿಂದ ನೀವು ಈ ರೀತಿ ಡಬಲ್ ಕಟ್ ಮಾಡಿಕೊಂಡು ಡಬಲೇ ರಿಂಗ್ ಪಟ್ಟಿ ಕೊಡೋದ್ರಿಂದ ನೀಟಾಗಿ ಬರುತ್ತೆ, ಆಯಿತಾ? ಈಗ ಬಂದ್ಬಿಟ್ಟು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟಲ್ಲಿ ತುಂಬ ಜನ ಕನ್ಫ್ಯೂಸ್ ಇರೋದು ಏನು ಅಂದರೆ ಬ್ಯಾಕಲ್ಲಿ ಕುಪ್ಪೆ ಬರುತ್ತೆ ಅಂತೇಳಿ. ಅದಕ್ಕೆ ನೀವೇನು ಮಾಡಿ, ಬ್ಯಾಕಲ್ಲಿ ಈ ರೀತಿ ಒಂದು ಕ್ರಾಸ್ ಹಾಕ್ಬಿಟ್ಟು ಲೈನಿಂಗ್ ಬ್ಲೌಸಿಗಾದರೂ ಅಷ್ಟೇ, ನಾರ್ಮಲ್ ಬ್ಲೌಸಿಗಾದರೂ ಅಷ್ಟೇ ಈ ರೀತಿ ತೆಗ್ದ್ಬಿಡಿ. ಬ್ಯಾಕಲ್ಲಿ ಕುಪ್ಪೆ ಬರೋ ಪ್ರಾಬ್ಲಮ್ ಇರಲ್ಲ. ಈಗ ಅಳತೆ ಬ್ಲೌಸು, ಈಗ ಅಳತೆ ಬ್ಲೌಸ್ ತಗೊಂಡು ಬ್ಯಾಕ್ ಕಟ್ ಮಾಡಬೇಕಲ್ಲ, ಅದಕ್ಕೂ ಮುಂಚೆ ನಮಗೆ ಇಲ್ಲಿ ಎಷ್ಟಿತ್ತು ಅದನ್ನು ನೋಡಿಕೊಂಡು ಕುತ್ತಿಗೆ ಅಗಲ ಮತ್ತೆ ಮಿಸ್ ಆಗುತ್ತೆ, ಯಾಕಂದರೆ ನೀವು ಫ್ರಂಟು ಬ್ಯಾಕು ತೆಗ್ದಿರ್ತೀರಲ್ವ. ಈಗ ಬಂದ್ಬಿಟ್ಟು ನೋಡಿ, ಈಗ ಒಂದು ಸತಿ ಮೈ ಉದ್ದನ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಕರೆಕ್ಟ್ ಇಲ್ಲಿಗಿದೆ ಪಾಯಿಂಟು. ನಾವೀಗ ಡೀಪ್ ಹಾಕಬೇಕಲ್ವ, ಹಾಗಾಗಿ ನೋಡಿ ಕರೆಕ್ಟಾಗಿ ಇವರು ಡೀಪ್ ಎಲ್ಲ ಕಡಿಮೆ ಇದ್ದರೆ ಹಾಕಲ್ಲ, ಹಾಗಾಗಿ ಇದು ಮಾರ್ಕು ನಾನು ಈಗ ಉಲ್ಟಾ ಮಾಡಬೇಕಿತ್ತು, ಅಂದರೆ ವಿಡಿಯೋಕ್ಕೆ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಡಾರ್ಕ್ ರೆಡ್ಡೇ ತೊಗೊಂಡಿದ್ದೀನಿ. ಯಾಕಂದರೆ ಇದು ವಾಶ್ ಮಾಡಿದ್ರೆ ಈ ಮಾರ್ಕು ನಿಲ್ಲೋದಿಲ್ಲ, ಹೋಗುತ್ತೆ. ಅದೆಲ್ಲ ಟೈಲರ್ಗೂ ಗೊತ್ತಿರುತ್ತೆ. ಬ್ಲೌಸನ್ನು ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ. ಇವರು ಬ್ಯಾಕಲ್ಲಿ ರವಂಡೆ ಹೇಳಿರೋದ್ರಿಂದ ಇವರು ಅಳತೆ ಬ್ಲೌಸಲ್ಲಿ ಇರೋಂತಹ ರವಂಡೆನೆ ನಾವು ನೋಡಿ ಶೇಪು ಈ ರೀತಿ ಅವ್ರ ಅಳತೆ ಬ್ಲೌಸಲ್ಲಿ ತಗೊಂಡು ಈ ರೀತಿ ಶೇಪನ್ನು ಹಾಕಬೇಕು. ನೋಡಿ ಎಷ್ಟು ನೀಟಾಗಿ ಬಂತು. ಇದು ನಾರ್ಮಲ್ ಬ್ಲೌಸ್ ಆಗಿರುತ್ತೆ, ಅಂದರೆ ಸಾದಾ ಬ್ಲೌಸ್ ಆಗಿರುತ್ತೆ. ಲೈನಿಂಗ್ ಬ್ಲೌಸಿಗೂ ನೀವು ಸೇಮ್ ಹೀಗೆ ಮಾಡ್ಕೊಳ್ಳಿ, ನಾನು ಯಾವ ರೀತಿ ಅಳತೆ ಮಾಡಿ ತೋರಿಸ್ದೆ ಆ ರೀತಿ. ಆದರೆ ಬ್ಯಾಕಲ್ಲಿ ಒಂದು ಇಂಚ್ ಬಿಡಿ, ಫ್ರಂಟಲ್ಲಿ ಒಂದು ಇಂಚ್ ತಗೊಳ್ಳಿ, ಎರಡು ಇಂಚ್ ತಗೋಬೇಡಿ. ಅದಾದಮೇಲೆ ಬಂದ್ಬಿಟ್ಟು ಸ್ಲೀವು, ಸ್ಲೀವು ಸಹಿತನೂ ಅಳತೆ ಬ್ಲೌಸಲ್ಲಿ ಅಳತೆ ಮಾಡಬೇಕು. ಹೇಗಂದರೆ ಇವರು ನಮಗೆ ತೋಳು ಉದ್ದ ಬಂದ್ಬಿಟ್ಟು ಒಂಬತ್ತುವರೆ ಬೇಕು ಅಂದಿದ್ರು. ನಾನು ಈ ಟೇಪಲ್ಲಿ ಅಳತೆ ಮಾಡಲ್ವಲ್ಲ, ನೀವು ಹಾಗಾಗಿ ಏನು ಮಾಡಿ ಅಂದರೆ ಸ್ಲೀವ್ ಇರುತ್ತಲ್ವ, ಸ್ಲೀವನ್ನ ಇದೇ ರೀತಿ ಇಲ್ಲಿಗೆ ಒಂಬತ್ತುವರೆ ಇತ್ತು, ಒಂಬತ್ತುವರೆ ಉದ್ದ ಬೇಕು ಅಂದಿದ್ರು. ಒಂಬತ್ತುವರೆಗೆ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಲೀವು ಈ ರೀತಿ ಫಸ್ಟ್ ಉಲ್ಟಾ ಮಾಡಿಬಿಟ್ಟು ಕೊಟ್ಟಿರೋ ಬಟ್ಟೆ ಕರೆಕ್ಟ್ ಇದೆಯಾ ಅಂದರೆ ಇನ್ನೂ ಅಟ್ಯಾಚ್ ಮಾಡಬೇಕಾ ನಮಗೆ ಅಂತ ಹೇಳಿ ಗೊತ್ತಾಗ್ತಾ ಇರುತ್ತೆ. ನೋಡಿ, ಈ ಸ್ಲೀವ್ಗೆ ಇನ್ನೂ ಎರಡು ಇಂಚ್ ಬಟ್ಟೆನ ಆ್ಯಡ್ ಮಾಡಬೇಕು. ಎರಡು ಇಂಚ್ ಬಟ್ಟೆ ಅಂತ ಅಂದರೆ ಇನ್ನೂ ಸಹಿತ ಇಲ್ಲಿ ಎರಡು ಇಂಚ್ ಬಟ್ಟೆ ಅಂದರೆ ಇದಾಗ ಗೊತ್ತಾಗತ್ತೆ ನೋಡಿ. ಇನ್ನೂ ಸಹ ಈ ರೀತಿ ನೀವು ಸ್ಲೀವು, ನಾನು ಏನು ಮಾಡ್ತೀನಿ ಅಂದರೆ ಸ್ಲೀವ್ನ ಅಟ್ಯಾಚ್ ಈ ಥರ ಬಟ್ಟೆ ಕಡಿಮೆ ಇದ್ದರೆ ಅಟ್ಯಾಚ್ ಮಾಡಿಕೊಂಡೇ ಕಟ್ ಮಾಡಿಬಿಡ್ತೀನಿ. ನೋಡಿ, ಇದು ಅವ್ರು ಎಷ್ಟು ಉದ್ದ ಬೇಕು ಅಂದಿದ್ರು ಅದು. ಮತ್ತು ಇದು ಸ್ಲೀವನ್ನು ನೀವು ಕರೆಕ್ಟಾಗಿ ಈ ರೀತಿ ಮಡಚಿ ಇಟ್ಕೊಂಡು ಮಾರ್ಕ್ ಹಾಕಿ ಕರೆಕ್ಟಾಗಿ ಬರುತ್ತೆ ನೋಡಿ. ಅಂದರೆ ನಾನಿಲ್ಲಿ ಏನು ಅಂದರೆ ನಿಮಗೆ ಯಾವುದೇ ಥರ ಟೇಪು ಸ್ಕೇಲು ಎಲ್ಲ ಇಲ್ಲದೇ ಯಾವ ರೀತಿ ಅಳತೆ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳಿರೋದು. ನೋಡಿ, ಆ ಬ್ಲೌಸಿನಷ್ಟೇ ನಾವು ಟ್ರೇಸ್ ಹಾಕ್ಬಿಟ್ಟು, ಅಂದರೆ ಸ್ಲೀವಿನಷ್ಟೇ ಟ್ರೇಸ್ ಹಾಕ್ಬಿಟ್ಟು ಮಾಡಿರೋಂಥದ್ದು. ನಿಮಗೆ ಅಷ್ಟು ಕನ್ಫ್ಯೂಸ್ ಆಯಿತು ಅಂತಂದರೆ ಈ ಬ್ಲೌಸಿನ ಈ ರೀತಿ ಫ್ರಂಟ್ ಪಾರ್ಟ್ ಇರುತ್ತಲ್ಲ, ಇದನ್ನು ಆರಾಮಾಗಿ ಈ ರೀತಿ ಹಾಕಿ ನೋಡಿ. ನೋಡಿ ಕರೆಕ್ಟಾಗಿದೆ. ಇದು ನೀವು ಸಾದಾ ಬ್ಲೌಸ್ ಆದರೆ ಎರಡು ಇಂಚ್ ಜಾಸ್ತಿ ಬಿಟ್ಕೊಳ್ಳಿ, ಲೈನಿಂಗ್ ಬ್ಲೌಸ್ ಆದರೆ ಒಂದು ಇಂಚ್ ಜಾಸ್ತಿ ಬಿಟ್ಕೊಳ್ಳಿ. ಇವರು ಒಂಬತ್ತುವರೆ ಹೇಳಿದರು, ನಾನು ಎಷ್ಟು ಇಟ್ಟಿದ್ದೀನಿ ಅಂದರೆ ನಾನು ನಿಮಗೆ ಅಳತೆ ತೋರಿಸಿರೋದಷ್ಟೇ. ನಾನು ಇವರು ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಎರಡು ಇಂಚೇ ಜಾಸ್ತಿ ಇಟ್ಟಿದ್ದೀನಿ.
ಅದು ಸ್ಟಿಚ್ ಆದಮೇಲೆ ಒಂಬತ್ತುವರೆ ಬರುತ್ತೆ. ಈ ಬ್ಲೌಸ್ ಎಂಟಿದೆ ಅಷ್ಟೇ, ಇದಕ್ಕೆ ಒಂದು ಎರಡು ಒಂದೂವರೆ ಇಂಚ್ ಸೇರಿಸಿರೋದು. ಆಮೇಲೆ ಇನ್ನು ಮತ್ತೆ ನೆನಪಿಂದ ಇಲ್ಲಿ ಎರಡೂವರೆ ಎರಡು ಇಂಚು ಎಕ್ಸ್ಟ್ರಾ ಬಟ್ಟೆ ಬೇಕಲ್ವಾ, ತಗೋಬೇಕು. ಈ ರೀತಿ ನೀವು ಅಟ್ಯಾಚ್ ಮಾಡಿಕೊಂಡೇ ಸ್ಟಿಚ್ ಮಾ ಅಂದರೆ ಕಟಿಂಗ್ ಮಾಡೋದು ಒಳ್ಳೆಯದು. ನಂತರ ಬಂದ್ಬಿಟ್ಟು ಇಲ್ಲಿಂದ ಎರಡು ಇಂಚ್ ಅಂದರೆ ಎರಡು ಇಂಚ್ ಇದು, ಇಲ್ಲಿಂದ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಈ ಥರ ಒಂದು ಎರಡು, ಇಲ್ಲಿಂದ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಈ ಪಾಯಿಂಟು ಮತ್ತು ಈ ಪಾಯಿಂಟಿಂದ ಈ ಕಡೆ ನೀವು ಯಾವುದೇ ಥರ ಸ್ಕೆಚ್ ಹಾಕಬಾರ್ದು. ಇದೆರಡು ಮಧ್ಯೆ ಇರುತ್ತಲ್ವಾ, ಈ ರೀತಿ ಫ್ರಂಟ್ ಪಾರ್ಟು ಸ್ಕೆಚ್ ಹಾಕಬೇಕಾಗತ್ತೆ. ನಿಮಗೆ ಇದು ಸ್ಲೀವ್ ಹಾಕೋ ಕಷ್ಟ ಅಂದರೆ ಸ್ಲೀವ್ ಮಾರ್ಕ್ ಹಾಕುವಂಥ ಸ್ಕೇಲ್ ಸಿಗತ್ತೆ, ಅದನ್ನು ಹಾಕೋಬೋದು. ಈ ಪಾಯಿಂಟ್ ಇಲ್ಲಿ ಎರಡು ಇಂಚ್ ಇರುತ್ತಲ್ವಾ, ಈ ಪಾಯಿಂಟು ಮತ್ತು ಇಲ್ಲಿ ಎರಡು ಇಂಚು ಯಾವುದೇ ಥರ ನೀವು ಕಟಿಂಗ್ ಮಾಡ್ಬೋದು. ಇಲ್ಲೇನಾದರೂ ನೀವು ಈ ಕಟಿಂಗ್ ಮಾಡ್ತಾ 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 ಇಲ್ಲಿ ಹೊರಗೆ ತಂದ್ರಿ ಅಂದರೆ ಫಿಟ್ಟಿಂಗ್ ಮಾಡುವಾಗ ಬ್ಲೌಸ್ ಸರಿ ಬರಲ್ಲ. ಇಲ್ಲೇನಾದರೂ ನೀವು ಈ ರೀತಿ ತಂದ್ರಿ ಅಂದರೆ ಬ್ಲೌಸ್ ಉದ್ದ ಗಿಡ್ಡ ಆಗುತ್ತೆ. ಹಾಗಾಗಿ ಈ ಪಾಯಿಂಟು ಮತ್ತು ಈ ಪಾಯಿಂಟ್, ಈ ಕಡೆಯಿಂದ ಎರಡು ಇಂಚು ಈ ಕಡೆಯಿಂದ ಎರಡು ಇಂಚು ಬಿಟ್ಟಿರ್ತೀರಲ್ವ, ಇದರ ಮಧ್ಯಕ್ಕೇನೆ ನೀವು ಈ ರೀತಿ ಮಾರ್ಕ್ ಹಾಕಬೇಕು. ಓಕೆನಾ? ಈ ಬಟ್ಟೆನ ನೀವು ಅಟ್ಯಾಚ್ ಮಾಡಿಕೊಂಡೆ ನೀವು ಕಟ್ ಮಾಡಿ. ನಾನು ಇದೇ ಬಟ್ಟೆನೇ ಅಟ್ಯಾಚ್ ಮಾಡ್ತೀನಿ, ಹಾಗಾಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಈಗ ಈ ಬಟ್ಟೆನ ಎಲ್ಲ ಇದ್ರ ಜೊತೆಗೆ ಇಡೋಣ. ಫ್ರಂಟು ಪೀಸ್ ಮಾತ್ರ, ಫ್ರಂಟ್ ಪೀಸ್ ನೋಡಿ ಇಲ್ಲಿಂದ ಇಷ್ಟೇ ಕಟ್ ಮಾಡಿ, ಅದನ್ನು ಮಾತ್ರ ನೀವು ಈ ಥರ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡೇ ಕಟ್ ಮಾಡಿ. ಹಾಗೇನೆ ಇನ್ನೂ ತುಂಬ ಈಸಿ ಆಗುವಂತಹ ಮೆಥಡ್ ಏನು ಅಂತಂದರೆ ಹುಕ್ಸು, ರೆಡಿ ಹುಕ್ಸ್ ಹಾಕ್ತಾ ಇರೋದು. ರೆಡಿ ಹುಕ್ಸ್ ಹಾಕ್ತಾ ಇರೋಂತಹ ವಿಡಿಯೋನ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ. ನಾವೀಗ ಎಷ್ಟೇ ಬ್ಲೌಸ್ ಹೊಲಿದ್ರು ಸಹಿತ ರೆಡಿ ಹುಕ್ಸನ್ನು ಹಾಕ್ತಾ ಇದ್ದೀವಿ. ರೆಡಿ ಹುಕ್ಸ್ ಹಾಕೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ರೆಡಿ ಹುಕ್ಸ್ ಹಾಕೋ ಹುಕ್ಸು ಹಾಕೋದೇ ಒಂದು ತಲೆನೋವು ಆದವರಿಗೆ ರೆಡಿ ಹುಕ್ಸ್ ಹಾಕೋದನ್ನ ನಮ್ಮ ಚಾನಲಲ್ಲಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಇವತ್ತು ನಾನು ಅಳತೆ ಬ್ಲೌಸ್ ಇಟ್ಕೊಂಡು ಕಟ್ ಮಾಡೋದು ಹೇಗೆ ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಯಾರಿಗಾದರೂ ಅವಶ್ಯಕತೆ ಇದ್ದವರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.